ರಾಜ್ಯದಲ್ಲಿ ಡೆಂಘಿ ಜ್ವರ ಪ್ರಕರಣಗಳ ಸಂಖ್ಯೆ ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರವು ಡೆಂಘಿಯನ್ನು ಸಾಂಕ್ರಾಮಿಕ ರೋಗವೆಂದು ಅಧಿಕೃತವಾಗಿ ಘೋಷಿಸಿದೆ. ಈ ಸಂಬಂಧ ಅಧಿಸೂಚನೆ ಪ್ರಕಟಿಸಲಾಗಿದ್ದು, ಕರ್ನಾಟಕ ಸಾಂಕ್ರಾಮಿಕ ರೋಗಗಳ ಕಾಯ್ದೆ 2020ಕ್ಕೆ ತಿದ್ದುಪಡಿ ತರಲಾಗಿದೆ.
ಹೇಗೆ ಸೊಳ್ಳೆ ನೀರಿಂದ
ಈ ಕುರಿತು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಡೆಂಘಿ ಸಾಂಕ್ರಾಮಿಕ ರೋಗವನ್ನಾಗಿ ಘೋಷಿಸುವುದರ ಜೊತೆಗೆ ಡೆಂಘಿ ನಿಯಂತ್ರಣ ಮಾರ್ಗಸೂಚಿಗಳನ್ನು ಪಾಲಿಸದವರಿಗೆ ದಂಡ ಕೂಡ ಹಾಕಲಾಗುವುದು ಎಂದು ಹೇಳಿದರು.
ಸೊಳ್ಳೆ ಆಗಬಾರ್ದು ಕೂಡ ಆ ಒಂದು ಉದ್ದೇಶಕ್ಕೆ ಆ ಸೀಮಿತವಾದ ಆ ಒಂದು ಉದ್ದೇಶ ಇರೋದು ಈ ಒಂದು ಫೈನ್ ಹಾಕುವಂಥ ಸಂದರ್ಭ ಬರ್ತದೆ.
ಡೆಂಘಿ ಸೊಳ್ಳೆ ಉತ್ಪತ್ತಿ ತಾಣಗಳನ್ನು ಹತೋಟಿಗೆ ತರುವ ನಿಟ್ಟಿನಲ್ಲಿ ಕಾನೂನಿನ ಅಸ್ತ್ರ ಬಳಸಬಹುದಾಗಿದೆ. ಈ ಹಿಂದೆ ಬೆಂಗಳೂರು ಮತ್ತು ಮಂಗಳೂರು ಬಿಟ್ಟರೆ ರಾಜ್ಯದ ಬೇರೆ ಪ್ರದೇಶಗಳಲ್ಲಿ ಕಾನೂನಿನ ರೀತಿ ಕ್ರಮ ಕೈಗೊಳ್ಳಲು ಅವಕಾಶ ಇರಲಿಲ್ಲ.
ಈಗ ಈ
ಈಗ ರಾಜ್ಯಾದ್ಯಂತ ವಿಸ್ತರಣೆಯಾಗಿದೆ ಎಂದರು.
ಏನು ಈ ಮನೆಗಳಿರ್ಬೋದು, ಇರ್ಬೋದು, ಯಾವುದೇ ಯಾವುದೇ ಏನು ನಮ್ಮ ಇದೆ ಅದನ್ನು ಸರಿಯಾದ ರೀತಿಯಲ್ಲಿ ಅನುಷ್ಠಾನ ಮಾಡದೇ ಇದ್ದರೆ ಅಥವಾ ಅದನ್ನು ಸರಿಯಾಗಿ ನಿರ್ವಹಣೆ ಆಗದೇ
ಡೆಂಘಿ ಮಾರ್ಗಸೂಚಿಗಳನ್ನು ಪಾಲಿಸದಿದ್ದರೆ ಗ್ರಾಮೀಣ ಪ್ರದೇಶದ ಮನೆಗಳಿಗೆ 200 ರೂಪಾಯಿ ಹಾಗೂ ನಗರ ಪ್ರದೇಶಗಳಲ್ಲಿ 400 ರೂಪಾಯಿ ದಂಡ ವಿಧಿಸಲಾಗುವುದು. ಅಲ್ಲದೆ ಶಾಲಾ, ಕಾಲೇಜು, ಹೋಟೆಲ್, ಲಾಡ್ಜ್, ರೆಸಾರ್ಟ್ಗಳು ಸೇರಿದಂತೆ ವಾಣಿಜ್ಯ ಸಂಘ ಸಂಸ್ಥೆಗಳಿಗೆ ಗ್ರಾಮೀಣ ಪ್ರದೇಶಗಳಲ್ಲಿ 500 ರೂಪಾಯಿ ಹಾಗೂ ನಗರ ಪ್ರದೇಶಗಳಲ್ಲಿ 1000 ರೂಪಾಯಿ ದಂಡ ನಿಗದಿಪಡಿಸಲಾಗಿದೆ.
ಅವ್ರ ಮೇಲೆ ನಾವು ಕೆಲವು ಪೆನಾಲ್ಟಿಗಳನ್ನು ಪ್ರಾವಿಷನ್ ಮಾಡಿದ್ವಿ.
ಕಟ್ಟಡ ನಿರ್ಮಾಣ, ಹೊರಾಂಗಣ ಸ್ಥಳಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ 1000 ಹಾಗೂ ನಗರ ಪ್ರದೇಶಗಳಲ್ಲಿ 2000 ರೂಪಾಯಿ ದಂಡ ವಿಧಿಸಲಾಗುವುದು ಎಂದು ತಿಳಿಸಿದರು.
ನಗರ ಪ್ರದೇಶಕ್ಕೆ ಗ್ರಾಮೀಣ ಪ್ರದೇಶಕ್ಕೆ ರೀತಿಯಾಗಿ ಸಾರ್ವಜನಿಕ ಸ್ಥಳಗಳಿರ್ಬೋದು, ವಾಣಿಜ್ಯ ಸ್ಥಳಗಳಿರ್ಬೋದು, ಯಾವುದೇ ಇರ್ಬೋದು, ಅಥವಾ ಒಂದು ಕನ್ಸ್ಟ್ರಕ್ಷನ್ ಸೈಟ್ ಕೂಡ ಇರ್ಬೋದು, ಅಲ್ಲಿ ಈ ಫೈನ್ಗಳನ್ನು ಹಾಕೋದಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೇವೆ. ಮನೆಗಳಾದರೆ ಅರ್ಬನ್ ಏರಿಯಾದಲ್ಲಿ 400 ರೂಪಾಯಿ, ರೂರಲ್ ಏರಿಯಾದರೆ 200 ರೂಪಾಯಿ. ಅದೇ ರೀತಿ ವಾಣಿಜ್ಯ ಪ್ರದೇಶಗಳು, ಶಾಲೆಗಳು ಮತ್ತು ಬೇರೆ ಬೇರೆ ಮಾಲ್ಗಳು, ಮಾರುಕಟ್ಟೆಗಳು, ಅಲ್ಲೆಲ್ಲ ನಗರ ಪ್ರದೇಶ ಅಂತ ಹೇಳಿದ್ರೆ 1000 ರೂಪಾಯಿ, ಗ್ರಾಮೀಣ ಪ್ರದೇಶದಿಂದ 500 ರೂಪಾಯಿವರೆಗೂ ಫೈನ್ ಹಾಕೋದಕ್ಕೆ ಅವಕಾಶ ಇದೆ. ಮತ್ತು ಈ ಖಾಲಿ ಸ್ಥಳಗಳು ಮತ್ತು ಕನ್ಸ್ಟ್ರಕ್ಷನ್ ಆಗ್ತಾ ಇರುವಂಥ ಸ್ಥಳಗಳು ಅಲ್ಲಿ ನಗರ ಪ್ರದೇಶದಲ್ಲಿ 2000 ರೂಪಾಯಿವರೆಗೂ ಮತ್ತು ಗ್ರಾಮೀಣ ಪ್ರದೇಶ 1000 ರೂಪಾಯಿವರೆಗೂ ಫೈನ್ ಹಾಕೋದಕ್ಕೆ ಇದೊಂದು ನೋಟಿಫಿಕೇಷನ್ ಸೇರಿಸ್ಕೊಂಡಿದ್ದೇವೆ. ಡೆಂಗ್ಯೂ ನಿಯಂತ್ರಣ ಮಾಡೋದಕ್ಕೆ ನಾವು ಕ್ರಮಗಳು ತಗೊಳ್ತಾ ಇದ್ದೀವಿ.